Hi everyone, welcome back to my channel Shresta's Vlogs in Kannada.
So previous ವಿಲಾಗಲ್ಲೇ already ನಾನು ಶಾಪಿಂಗ್ ಮಾಡಿರುವಂಥ ರೇಷ್ಮೆ ಸೀರೆ ತೋರಿಸಿದೆ. ಬಟ್ ಮತ್ತೆ ಏನಕ್ಕೆ ಬಂದಿದ್ದೀನಿ ಅಂದರೆ, ಅದು ಲಾಸ್ಟ್ ಟೈಮ್ ಏನು ತೊಗೊಂಡಿದ್ದೀನಲ್ಲ ಅದು ಎಕ್ಸ್ಚೇಂಜ್ ಮಾಡ್ಕೊಂಬಂದೆ. ರೀಸನ್ ಏನಂದರೆ, ಅದೇ ಕಲರ್ ಸ್ಯಾರಿ ನನ್ನ ಹತ್ರ ಆಲ್ರೆಡಿ ಮೈಸೂರು ಸಿಲ್ಕ್ ಇತ್ತು. ಸೊ ಮತ್ತೆ ಅದೇ ಕಲರ್ ಯಾಕೆ ಅಂತ ನಾನು ಎಕ್ಸ್ಚೇಂಜ್ ಮಾಡ್ಕೊಂಬಂದಂಥ ಸೀರೆ. ಸೊ ನಾನು ಪ್ರೀವಿಯಸ್ ತಗೊಂಡಿದ್ದು ಬಂದು pink with brown combination. So ಅದು ಆಲ್ಮೋಸ್ಟ್ ಆ ಪಿಂಕ್ ವಿತ್ ಆ ಪಿಂಕ್ಗೆ ಗ್ರೀನ್ ಬಾರ್ಡರ್ ನನ್ನ ಹತ್ರ ಇದೆ. ನನ್ನ ಪ್ರೀವಿಯಸ್ ವಿಲಾಗ್ಸಲ್ಲಿ ನೀವು ನೋಡಿದರೆ ನಾನು ಉಟ್ಕೊಂಡಿದ್ದಲ್ಲ ಒಂದೇ ಒಂದು ಮೈಸೂರು ಸೀರೆ, ಅದು ಅಲ್ಲಿ ಒಂದು ಆಲ್ಮೋಸ್ಟ್ ಸಿಮಿಲರ್ ಆಗೇ ಇದೆ. ಜೊತೆಲಿ ಅಂದರೆ ಅಕ್ಕ ಪಕ್ಕ ಪಕ್ಕ ಇಟ್ಟು ನೋಡಿದ್ರೆ ನಾನು ಒಂದು ಈರುಳ್ಳಿ ಒಂದು ಪಿಂಕ್ ಅಂದ್ಕೊಂಡೆ, ಬಟ್ ಇಲ್ಲ, ಒಂದೇ ಥರ ಕಾಣುತ್ತೆ. ಸೊ ಅದರಿಂದ ಎಕ್ಸ್ಚೇಂಜ್ ಮಾಡ್ಕೊಂಬಂದಿದ್ದೀನಿ. ಸೊ ಎಕ್ಸ್ಚೇಂಜ್ ಮಾಡಿಕೊಂಡು ಈ ಒಂದು ಸ್ಯಾರಿ ತೊಗೊಂಬಂದೆ, distemper green with dark blue. So ನೋಡಿ, ಈ ಥರ ಇದೆ. ಸೊ ಇದು ಬಂದು ಪಲ್ಲು. ಸೊ ಪಲ್ಲು ಈ ಥರ ಸಿಂಪಲ್ ಆಗಿ ಈ ಥರ ಇದೆ. ಬಟ್ ನೋಡೋಕೆ ತುಂಬ ಸಿಂಪಲ್ ಆಗಿ ಕಾಣುತ್ತೆ ಸ್ಯಾರೀಸ್ ಯೂಶ್ವಲಿ ಮೈಸೂರು ಸಿಲ್ಕು. ಸೊ ಹೆಂಗೂ ಮರಳು ತುಂಬಕ್ಕೆ ಸಿಂಪಲ್ ಆಗಿ ಒಂದು ಸ್ಯಾರಿ ಬೇಕಿತ್ತು, ಅದರಿಂದ ಈ ಒಂದು ಮೈಸೂರು ಸಿಲ್ಕ್ ಕ್ರೀಪ್ ಸಿಲ್ಕ್ ತಗೊಂಡೆ. ಸೊ ಇದು ಬಂದು four thousand seven twenty five rupees. ನಾನು ಮುಂಚೆ ತಗೊಂಡಿದ್ದು four thousand six hundred rupees sari ಅದು. ಬಟ್ ಇನ್ನು hundred and twenty five rupees ಕೊಟ್ಟು ಇದನ್ನು ಎಕ್ಸ್ಚೇಂಜ್ ಮಾಡ್ಕೊಂಬಂದೆ. ಇದು ಲೈಕ್ ಕಾಂಬಿನೇಷನ್ ಅಂತೂ ನಂಗೆ ತುಂಬ ಇಷ್ಟ ಆಯ್ತು. ಆ್ಯಕ್ಚುಲಿ ಇದನ್ನು ನಾನು ಶಾರ್ಟ್ ಲಿಸ್ಟ್ ಮಾಡಿ ಇಟ್ಟಿದ್ದೆ ಹೋದಾಗ ತಗೊಳಕ್ಕೆ. ಬಟ್ ಹೆಂಗೋ ನಂಗೆ ಆ ಪಿಂಕ್ ಆ್ಯಂಡ್ ಬ್ರೌನ್ ಬಾರ್ಡರ್ ದೊಡ್ಡದಾಗಿದೆ ಅಂತ ಇಷ್ಟ ಆಯಿತು. ಸೊ ಅದನ್ನು ತಗೊಂಡೆ. ಇದಾದ್ಮೇಲೆ ಮಡ್ಚಿ ಇಟ್ಕೊಡ್ತೀನಿ. ಸೊ ಹೇಗಿದೆ ಈ ಸ್ಯಾರಿ, ನಿಮಗೆಲ್ಲ ಇಷ್ಟ ಆಯ್ತಾ? ಝೂಮಲ್ಲಿ ತೋರಿಸ್ತಾ ಇದ್ದೀನಿ, ನೋಡಿ ಹೇಳಿ.
ಸೊ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ರವೆ ರೊಟ್ಟಿ ಮತ್ತು ಪುದೀನ ಟೊಮೆಟೊ ಚಟ್ನಿ ಮಾಡಿದ್ದೆ. ಮಕ್ಕಳು ತಿಂದಿರೋ ತಟ್ಟಲ್ಲೇ ಹಾಕ್ಕೊಂಡು ಇವಾಗ ತಿಂತಾ ಇದ್ದೀನಿ. ಟೊಮೆಟೊ ಚಟ್ನಿ ಎಲ್ಲ ವೇಸ್ಟ್ ಆಗೋದು ಯಾಕೆ ಅಂತ. ಸೊ ಇನ್ನೊಂದು ಸ್ಪೆಷಲ್ ಏನಂದರೆ, ಇವತ್ತು ನಮ್ಮ ಅಪ್ಪದು ಬರ್ಡೇ. ಸೊ ಅದಕ್ಕೆ ಅವ್ರಿಗೆ ಏನಾನ ಗಿಫ್ಟ್ ತರ್ಸೋಣ ಅಂತ ನಾನು ತುಂಬ ಥಿಂಕ್ ಮಾಡಿದಾಗ ನನಗೆ ಮೊಬೈಲ್ ಕೊಟ್ಟರೆ ಚೆನ್ನಾಗಿರುತ್ತೆ ಅನಿಸ್ತು. ಯಾಕಂದರೆ ಮೊಬೈಲ್ ಆಲ್ರೆಡಿ ನಮ್ಮ ಅಪ್ಪದು ಹಳೇದಾಗಿತ್ತು. ಅದು ಇರೋ ಮೊಬೈಲ್ ಸಹ ನಾನೇ ಕೊಡಿಸಿದ್ದು ಸ್ಯಾಮ್ಸಂಗ್ದೆ. ಮತ್ತು ನಮ್ಮಪ್ಪ ಬಂದು ಸ್ಯಾಮ್ಸಂಗ್ ಲವರು. ಸೊ ಅವ್ರ ಜೊತೆ ಡಿಸ್ಕಸ್ ಮಾಡಿನೇ ಯೂಶ್ವಲಿ ಗಿಫ್ಟ್ಸ್ ಕೊಡ್ತೀನಿ. ಯಾಕಂದರೆ ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಆಮೇಲೆ ಕೊಡ್ಸಿನೂ ಅದೊಂಥರ ಚೆನ್ನಾಗಿರಲ್ಲ ಅಂತ ಮೊದಲೇ ಕೇಳ್ತೀನಿ, ಇದು ಓಕೆನಾ ಅಪ್ಪ ಅಂತ. ಸೊ ಕೇಳಿದ ತಕ್ಷಣ ಅಪ್ಪ ಅಂದಿದ್ದು ಒಂದೇ ಮಾತೆ, ನನಗೆ ಈ ಐಫೋನ್ಸು, I O S models ಅಂಥದ್ದೆಲ್ಲ ಯಾವುದೇ ರೀತಿ ಬೇಡಮ್ಮ, ಆ್ಯಂಡ್ರಾಯ್ಡ್ ಸಿಂಪಲಾಗಿ ಈಸಿಯಾಗಿ ಯೂಸ್ ಮಾಡುವಂಥ ಮೊಬೈಲ್ ಕೊಡಿಸು ಅಂತ.
ಸೊ ನನಗೂ ಅದು ಓಕೆ ಅನಿಸ್ತು. ಆ್ಯಕ್ಚುಲಿ ನಮಗೆ ಯಾವ್ದು ಇಷ್ಟನೋ ಅಂದರೆ ಐಫೋನ್ ಆಗಲಿ ಒನ್ ಪ್ಲಸ್ ಆಗಲಿ ಇಂಥದ್ದೆಲ್ಲ ಕೊಡಿಸೋದಕ್ಕಿಂತ ಅವ್ರು ಯಾವುದ್ರಲ್ಲಿ ಖುಷಿಯಾಗಿರ್ತಾರೆ, ಕಂಫರ್ಟಬಲಾಗಿ ಯೂಸ್ ಮಾಡ್ತಾರೆ, ಅದನ್ನು ಕೊಡಿಸೋದೇ ಒಳ್ಳೆಯದು ಅಂತ ನನಗನ್ನಿಸ್ತು. ಆಯಿತು ಅಂತ ಅವ್ರಿಗಿಷ್ಟ ಆಗಿರೋ ಬ್ರ್ಯಾಂಡ್ ಸ್ಯಾಮ್ಸಂಗಲ್ಲೇ ಇವಾಗ ಲೇಟೆಸ್ಟಾಗಿ ಯಾವುದು ಚೆನ್ನಾಗಿದೆ ಅಂತ ಮೊಬೈಲ್ ನಾನು ಬ್ರೌಸ್ ಮಾಡಿದಾಗ ನನ್ನ ತಮ್ಮ ಸಜೆಸ್ಟ್ ಮಾಡಿದ್ದು ಈ Galaxy F fifteen five G ಅಂತ. ಅಂದರೆ ನಮ್ಮಪ್ಪ ರಿಕ್ವೈರ್ಮೆಂಟ್ಸ್ಗೆ ಇದು ಕರೆಕ್ಟಾಗಿದೆ, ಕೊಡ್ಸಿದ್ರೆ ನೋಡಿದ್ದು ಕೊಡಿಸು ಅಂದ. ಸೊ ನಾನು ಸ್ವಲ್ಪ ಬ್ರೌಸ್ ಮಾಡಿದೆ ಯೂಟ್ಯೂಬಲ್ಲೆಲ್ಲ, ಎಲ್ಲರೂ ಅದನ್ನೇ ರೆಕಮೆಂಡ್ ಮಾಡಿದರು. ಸೊ ಲಾಸ್ಟ್ ಮಂತ್ ಅಷ್ಟೇ ಇದು ರಿಲೀಸ್ ಆಗಿದೆ ಮತ್ತು ಫೈವ್ ಜಿ ಮೊಬೈಲು. ಸೊ ಇದರಲ್ಲಿ ಗ್ರೀನ್, ಪರ್ಪಲ್ ಮತ್ತು ಬ್ಲ್ಯಾಕ್ ಆಪ್ಷನ್ಸ್ ಇತ್ತು ಕಲರು. ಸೊ ನಾನಿಲ್ಲಿ ಗ್ರೀನ್ ತೊಗೊಂಡಿದ್ದೀನಿ. ಸೊ ನಿಮಗೆ ನಾನು ತೊಗೊಂಡಿರುವಂಥ ಈ ಗಿಫ್ಟು ಓಕೆ ಅನ್ನಿಸ್ತಾ, ಅಪ್ಪಗೆ ಇಷ್ಟ ಆಗಿದೆಯಾ? ಸೊ ಇದು ಒಳ್ಳೆ ಆಪ್ಷನ್ ಅಂತ ನಿಮ್ಗೆ ಅನಿಸಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಅಪ್ಪಗೆ ಯಾವುದು ಅವಶ್ಯಕತೆ ಇದೆಯೋ ಅದ್ರ ಪ್ರಕಾರ ನೋಡಿ ನಾನು ಈ ವರ್ಷ ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಸೊ ಇವತ್ತು ಲಂಚಿಗೆ ಸ್ವಲ್ಪ ನೈಟ್ದ ಸಾಂಬಾರಿತ್ತು ಫ್ರಿಜ್ಜಲ್ಲಿ, ಅದನ್ನೇ ಸ್ವಲ್ಪ ಅನ್ನ ಮಾಡಿಕೊಂಡು ಇದು ಮೆಂತ್ಯ ಪುಡಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಇದು ನಮ್ಮ ನೈಬರ್ ಕಳಿಸಿದ್ದು, ತುಂಬಾ ಟೇಸ್ಟಿಯಾಗಿತ್ತು. ಸೊ ಯಾಕೆ ಸಾಂಬಾರು ಮಾಡಲಿಲ್ಲ ಅಂದರೆ ಹೆಂಗೂ ನೈಟ್ ಡಿನ್ನರ್ ಪ್ಲ್ಯಾನ್ ಮಾಡಿದ್ರಿ, ಅಪ್ಪನ ಕರ್ಕೊಂಡು ಎಲ್ಲ ಬರ್ಡೇ ಸೆಲೆಬ್ರೇಷನ್ಗೆ ಹೋಗೋಣ ಅಂತ. ಸೊ ಅದರಿಂದ ಸುಮ್ಮನೆ ಇನ್ನು ಸಾಂಬಾರು ಮಾಡಿದ್ರೂ ವೇಸ್ಟ್ ಆಗುತ್ತೆ ಅಂತ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ತಿಂದು ನೆಕ್ಸ್ಟು ಬೇಕ್ರಿಗೆ ಬಂದಿದ್ದೀವಿ. ಇದು ಮಯೂರಿ ಬೇಕ್ರಿ. ಇಲ್ಲಿ ಕೇಕ್ ಶಾಪಿಂಗ್ ಮಾಡೋಣ ಅಂತ. ತುಂಬಾ ಚೆನ್ನಾಗಿತ್ತು ಎಲ್ಲ ಕೇಕ್ಸೂ ನೋಡೋಕ್ಕೆ. ಬಟ್ ಅಲ್ಲಿ ನಾನ್ ವೆಜ್ಜು ಇವತ್ತು ಬೇರೆ ಲಾಸ್ಟ್ ನಾವು ತಿನ್ನೋದಲ್ವ, ಸೊ ನಾನ್ ವೆಜ್ ಎಲ್ಲ ತಿಂತೀವಿ, ಜಾಸ್ತಿ ಕೇಕ್ ಎಲ್ಲ ಅವಶ್ಯಕತೆ ಇರಲ್ಲ, ಬರೀ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಹೋಗಿದ್ದಿದ್ದು. ಸೊ ಪುಟಾಣಿದೊಂದು ಕೇಕ್ ತೊಗೊಂಡೆ, ಅಂದರೆ ಬ್ಲ್ಯಾಕ್ ಫಾರೆಸ್ಟ್ ಟ್ರೈ ಮಾಡೋಣ ಈ ಸಲ. ಲಾಸ್ಟ್ ಟೂ ಟೈಮ್ಸು ಚಾಕ್ಲೇಟ್ ತೊಗೊಂಡಿದ್ವಿ, ಸೊ ಈ ಸಲ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ನ ತಗೊಂಡು ನೆಕ್ಸ್ಟು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಇವಾಗ ಅಪ್ಪ ಅಮ್ಮನ ಆನ್ the way ನಾವು ಪಿಕಪ್ ಮಾಡ್ಕೊಂಡ್ವಿ. ಈ ಸಲ ಹೋಗಿದಂಥ ರೆಸ್ಟೋರೆಂಟು ಸೆಲೆಬ್ರೇಷನ್ಗೆ ಅತಿಥಿ ಗಾರ್ಡನ್ ಅಂತ ಕೋಲಾರಲ್ಲಿ ಹೊಸ್ದಾಗಿರುವಂಥ ಒಂದು ರೆಸ್ಟೋರೆಂಟ್ ಇದು, ಹೈವೇಲಿದೆ ಎನ್ ಎಚ್ ಫೋರಲ್ಲಿ. ಸೊ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಇಲ್ಲಿ ಬಂದು ಲೈಕ್ ಒಂದ್ಸಲ ಆದರೂ ಟ್ರೈ ಮಾಡಬೇಕು ಅಂತ. ಫೈನಲಿ ನಮ್ಮ ಅಪ್ಪ ಬರ್ಡೇಗೆ ಹೋಗೋಂಗಾಯಿತು. ಸೊ ಆ್ಯಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಫಸ್ಟು ಕೇಕೆಲ್ಲ ಕಟ್ ಮಾಡಿದ್ಮೇಲೆ ನೆಕ್ಸ್ಟು ಊಟ ಹೆಂಗಿದೆ ಅಂತ ನೋಡೋಣ ಅಂತ ಇವಾಗ ಫಸ್ಟು ಸೆಲೆಬ್ರೇಷನ್ ಮುಗಿಸ್ತಾ ಇದ್ದೀವಿ. ನನ್ನ ಮಕ್ಕಳಂತೂ ಫುಲ್ಲು ವೆಯ್ಟ್ ಮಾಡ್ತಾ ಇದ್ದಾರೆ. ಕೇಕ್ ಕಟ್ಟಿಂಗ್ ಮುಂಚೆನೇ ನನ್ನ ಮಗ ಆಲ್ರೆಡಿ ಅದ್ರ ಮೇಲೆ ಇರೋ ಎಲ್ಲ ಚೆರೀಸ್ನೂ ತಿಂದಾಕ್ದ. ಸೊ ಆಯಿತು ಅಂತ ನಾವು ಕೇ ಅವನು ಯಾವಾಗೂ ಹಂಗೆ ಕೇಕ್ ಕಟ್ಟಿಂಗ್ ಮುಂಚೆನೇ ಎಲ್ಲ ತಿಂತಾ ಇರ್ತಾನೆ. ಸೊ ನಾವು ಅವಾಯ್ಡ್ ಮಾಡೋಕ್ಕಾಗಲ್ವಲ್ಲ ಚಿಕ್ಕ ಮಕ್ಕಳು ಅಂತ ಸುಮ್ಮನೆ ನಮ್ಮಪ್ಪನೂ ತಿನ್ನಲಿ ಬಿಡಮ್ಮ, ನಾವೇ ತಿನ್ನೋಕ್ಕೆ ತಂದಿರೋದು ಅಂದರು. ಸೊ ಲಾಸ್ಟ್ ಇಯರ್ ಬರ್ಡೇ ಅಂತೂ ನಾನು ಮನೆಯಲ್ಲೇ ಕೇಕ್ ಕಟ್ಟಿಂಗ್ ಮಾಡಿಸಿದ್ದೆ, ಅಪ್ಪಗೆ ಡೆಕೋರೇಷನ್ ಎಲ್ಲ ನಾನೇ ಮಾಡಿ. ಸೊ ಯಾವ ರೀತಿ ಮಾಡಿದ್ದೆ ಅಂತ ಮೇಲೆ ನಾನೊಂದು ಫೋಟೋ ಹಾಕಿರ್ತೀನಿ ನೋಡಿ. ಬಟ್ ಈ ವರ್ಷ ನನಗೆ ಆಫೀಸಲ್ಲಿ ತುಂಬ ಕೆಲಸ ಇದ್ದಿದ್ದರಿಂದ ಏನೂ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಆನ್ the way shop ಮಾಡಿಕೊಂಡು ಕೇಕ್ನ ಇಲ್ಲೇ ಡಿನ್ನರ್ ಮುಂಚೆ ಕೇಕ್ ಕಟ್ಟಿಂಗ್ ಮಾಡಿಸಿ ಆಮೇಲೆ ಡಿನ್ನರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಸೊ ಇನ್ನು ಊಟ ಹೇಗಿತ್ತು ಅಂತ ಹೇಳೋದಾದರೆ ತುಂಬಾ ಚೆನ್ನಾಗಿತ್ತು. ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ತೀನಿ. ಎಸ್ಪೆಷಲಿ ನನಗಿಲ್ಲಿ ತುಂಬ ಇಷ್ಟ ಆದಂಥ ಒಂದು ಐಟಮ್ಸ್ ಅಂದರೆ ಪ್ರಾನ್ ಗೀ ರೋಸ್ಟು. ನೀವೇನಾದರೂ ಕೋಲಾರದವರಾಗಿದ್ದು ಇಲ್ಲೇನಾದರೂ ಒಂದು ಸಲ ಟ್ರೈ ಮಾಡಬೇಕು ಅಂದರೆ ಪ್ರಾನ್ ಗೀ ರೋಸ್ಟ್ನ ದಯವಿಟ್ಟು ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗಿದೆ. ಅದ್ರ ಜೊತೆ ನಲ್ಲಿ ಫ್ರೈ ಅಂತ ಕೊಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಇದೆರಡು ನನ್ನ ಫೇವ್ರೇಟ್ ಆಯಿತು. ಮತ್ತು ಗ್ರೇವೀಸ್ ಎರಡು ತೊಗೊಂಡ್ರಿ, ಚಿಕನ್ ಕೊಲ್ಲಾಪುರಿ ಮತ್ತು ಚಿಕನ್ ಟಿಕ್ಕಾ ಮಸಾಲ, ಅದೆರಡು ತುಂಬ ಚೆನ್ನಾಗಿತ್ತು. ಬಟ್ ವೆಜ್ ಐಟಮ್ಸ್ ಅಷ್ಟು ಇಷ್ಟ ಆಗಲಿಲ್ಲ ನಮಗೆ. ಅಮ್ಮಗೋಸ್ಕರ ನಾವು ಪನ್ನೀರ್ ಬಟರ್ ಮಸಾಲ ಮತ್ತು ಪನ್ನೀರ್ ಟಿಕ್ಕಾ ಆರ್ಡ್ರ್ ಮಾಡಿದ್ರಿ ಸ್ಟಾರ್ಟರು. ಬಟ್ ಎರಡೂ ತುಂಬ ಟೇಸ್ಟ್ ಬ್ಲ್ಯಾಂಡ್ ಆಗಿತ್ತು. ಬಟ್ ನಾನ್ ವೆಜ್ ಮಾತ್ರ ಸೂಪರ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ನೀವು ನಾನ್ ವೆಜಿಟೇರಿಯನ್ಸ್ ಆಗಿ ಅತಿಥಿ ಗ್ರ್ಯಾಂಡ್ ಪ್ರಿಫರಬಲ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಹೋಗ್ಬೋದು, ತುಂಬಾ ಚೆನ್ನಾಗಿದೆ. ಬಿರಿಯಾನಿ ಓಕೆ ಓಕೆ ಇತ್ತು. ಸೊ ಫೈನಲಿ ಎಲ್ಲ ಡಿನ್ನರೆಲ್ಲ ಮುಗಿಸ್ಕೊಂಡು ಒಂದು ಫ್ಯೂ ಪಿಕ್ಸ್ ಎಲ್ಲ ತಗೊಂಡು ನಮ್ಮ ಡೇ ಹೀಗಾಯಿತು. ನಿಮಗೆಲ್ಲ ಈ ವಿಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಕೊನೆ ತನಕ ನೋಡ್ತಾರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರೋ, ಇಲ್ಲ ಫಸ್ಟ್ ಟೈಮ್ಸ್ ವ್ಯೂವರ್ಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.